ಜಲ ಈ ಜನ ಜಾಗೃತಿ ಅಭಿಯಾನದ ಆರಂಭದ ಈ ಶುಭ ದಿನದಂದು ನಾವು ನಮ್ಮ ಗ್ರಾಮ ಪಂಚಾಯತನ್ನು ಸ್ವಚ್ಛ, ಸುಜಲ ಮತ್ತು ಸುಸ್ಥಿರ ಅಭಿವೃದ್ಧಿಯತ್ತ ಕೊಂಡೊಯ್ಯಲು ಸಕ್ರಿಯವಾದ
ಪಾಲ್ಗೊಳ್ಳ ಪಾಲ್ಗೊಳ್ಳುತ್ತೇವೆ ಎಂದು ಸಂಕಲ್ಪ ಮಾಡುತ್ತೇವೆ. ನಾನು ಸ್ವಚ್ಛತೆಯನ್ನು ನನ್ನ ದೈನಂದಿನ ಜೀವನದ ಭಾಗವನ್ನಾಗಿ ಮಾಡಿಕೊಳ್ಳುತ್ತೇನೆ. ಜಲ್ ಜೀವನ್ ಮಿಷನ್ ಮತ್ತು ಇತರೆ ಯೋಜನೆಯಡಿ ನಿರ್ಮಿಸಲಾದ ನೀರಿನ ಸೌಲಭ್ಯಗಳನ್ನು ಜವಾಬ್ದಾರಿಯಿಂದ ರಕ್ಷಿಸುತ್ತೇನೆ. ನಾನು ಸ್ವಚ್ಛವಾಗಿರುವುದು ಮಾತ್ರವಲ್ಲದೆ ಇತರರಲ್ಲಿಯೂ ಕೂಡ ಸ್ವಚ್ಛತೆಯ ಬಗ್ಗೆ ಅರಿವು ಮೂಡಿಸಿ ಶುಚಿತ್ವವಾಗಿರುವಂತೆ ಪ್ರೇರೇಪಿಸುತ್ತೇನೆ. ನನ್ನ ಮನೆಯಲ್ಲಿ, ನಮ್ಮ ಗ್ರಾಮದಲ್ಲಿ ಒಣ ಹಾಗೂ ಹಸಿ ಕಸವನ್ನು ಬೇರ್ಪಡಿಸಿ ವಿಲೇವಾರಿ ಮಾಡುತ್ತೇನೆ. ಜಲಸಂಪನ್ಮೂಲಗಳ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ ಎಂದು ಜನರಲ್ಲಿ ಅರಿವು ಮೂಡಿಸುತ್ತೇನೆ.
ಮೂಡಿಸುತ್ತೇನೆ.
ನಾನು ಪ್ಲಾಸ್ಟಿಕ್ ಬಳಸುವುದನ್ನು ನಿಲ್ಲಿಸುತ್ತೇನೆ ಮತ್ತು ಪ್ಲಾಸ್ಟಿಕ್ ತ್ಯಾಜ್ಯವನ್ನು ಸರಿಯಾಗಿ ನಿರ್ವಹಿಸುತ್ತೇನೆ.
ನಾನು ಪ್ಲಾಸ್ಟಿಕ್ ಬಳಸುವುದನ್ನು
ಸ್ವಚ್ಛ ಮತ್ತು ಸುರಕ್ಷಿತ ಕುಡಿಯುವ ನೀರಿನ ಮೂಲಗಳ ಮಹತ್ವದ ಬಗ್ಗೆ ಸ್ಥಳೀಯ ಸಮುದಾಯಕ್ಕೆ ತಿಳಿಸುತ್ತೇನೆ. ನಾನು ಎಲ್ಲೆಂದರಲ್ಲಿ ಕಸ ಹಾಕುವುದಿಲ್ಲ, ಹಾಕಲು ಬಿಡುವುದಿಲ್ಲ ಮತ್ತು ಯಾರಾದರೂ ಕಸ ಹಾಕಿದರೆ ಅದನ್ನು ತಡೆಯುತ್ತೇನೆ. ನಾನು ಹಲ್ಲುಜ್ಜುವಾಗ ನಳವನ್ನು ಮುಚ್ಚುತ್ತೇನೆ ಮತ್ತು ನೀರಿನ ಸೋರಿಕೆಯನ್ನು ಕಂಡ ತಕ್ಷಣ ಸರಿಪಡಿಸುತ್ತೇನೆ. ಸ್ವಚ್ಛತೆಯ ಈ ಜವಾಬ್ದಾರಿಯನ್ನು ಸಂಪೂರ್ಣ ಶ್ರದ್ಧೆಯಿಂದ ನಿರ್ವಹಿಸಿ ನಿರ್ವಹಿಸಿ ನಮ್ಮ ಗ್ರಾಮವನ್ನು ನಮ್ಮ ಗ್ರಾಮವನ್ನು ಸ್ವಚ್ಛತೆಗೆ ಸ್ವಚ್ಛತೆಗೆ ಮಾದರಿಯನ್ನಾಗಿಸುತ್ತೇನೆ. ಮಾದರಿಯನ್ನಾಗಿಸುತ್ತೇನೆ. ನಾನು ನಾನು ನೀರನ್ನು ನೀರನ್ನು ಅಮೂಲ್ಯ ಸಂಪನ್ಮೂಲ ಅಮೂಲ್ಯ ಸಂಪನ್ಮೂಲ ಎಂದು ಭಾವಿಸಿ ಎಂದು ಭಾವಿಸಿ ಬಳಸುತ್ತೇನೆ ಬಳಸುತ್ತೇನೆ ಮತ್ತು ಮತ್ತು ಬೂದು ನೀರನ್ನು ಬೂದು ನೀರನ್ನು ಸರಿಯಾಗಿ ಸರಿಯಾಗಿ ನಿರ್ವಹಿಸುತ್ತೇನೆ. ನಿರ್ವಹಿಸುತ್ತೇನೆ. ಇಂದಿನಿಂದ ಇಂದಿನಿಂದ ನನ್ನ ಗ್ರಾಮ ನನ್ನ ಗ್ರಾಮ ನೆರೆಹೊರೆ ಮತ್ತು ನೆರೆಹೊರೆ ಮತ್ತು ಕಾರ್ಯಸ್ಥಳದಲ್ಲಿ ಕಾರ್ಯಸ್ಥಳದಲ್ಲಿ ಸ್ವಚ್ಛತೆಯ ಕುರಿತು ಸ್ವಚ್ಛತೆಯ ಕುರಿತು ಜಾಗೃತಿ ಮೂಡಿಸುತ್ತೇನೆ. ಜಾಗೃತಿ ಮೂಡಿಸುತ್ತೇನೆ. ಈ ಅಭಿಯಾನದಲ್ಲಿ ಈ ಅಭಿಯಾನದಲ್ಲಿ ಕನಿಷ್ಠ ಹತ್ತು ಜನರನ್ನು ಕನಿಷ್ಠ ಹತ್ತು ಜನರನ್ನು ತೊಡಗಿಸಿಕೊಂಡು ತೊಡಗಿಸಿಕೊಂಡು ನಮ್ಮ ಗ್ರಾಮವನ್ನು ನಮ್ಮ ಗ್ರಾಮವನ್ನು ಸಂಪೂರ್ಣ ಸ್ವಚ್ಛತೆಯತ್ತ ಸಂಪೂರ್ಣ ಸ್ವಚ್ಛತೆಯತ್ತ ಕೊಂಡೊಯ್ಯಲು ಕೊಂಡೊಯ್ಯಲು ಶ್ರಮಿಸುತ್ತೇನೆ. ಶ್ರಮಿಸುತ್ತೇನೆ. ಕುಡಿಯುವ ನೀರು ಹೆಚ್ಚಿಸಲು ಕುಡಿಯುವ ನೀರು ಹೆಚ್ಚಿಸಲು ಅಂತರ್ಜಲ ಅಂತರ್ಜಲ ಮರುಪುರಾಣ ಮರುಪುರಾಣ ಕಾರ್ಯಗಳಲ್ಲಿ ಕಾರ್ಯಗಳಲ್ಲಿ ಭಾಗವಹಿಸುತ್ತೇನೆ. ಭಾಗವಹಿಸುತ್ತೇನೆ. ಈ ರಾಷ್ಟ್ರೀಯ ಕರ್ತವ್ಯವನ್ನು ಈ ರಾಷ್ಟ್ರೀಯ ಕರ್ತವ್ಯವನ್ನು ನಿಷ್ಠೆಯಿಂದ ಪಾಲಿಸಿ ನಿಷ್ಠೆಯಿಂದ ಪಾಲಿಸಿ ನಮ್ಮ ಗ್ರಾಮವನ್ನು ನಮ್ಮ ಗ್ರಾಮವನ್ನು ಸ್ವಚ್ಛ, ಸುಜಲ, ಸ್ವಚ್ಛ, ಸುಜಲ, ಆರೋಗ್ಯಪೂರ್ಣ ಆರೋಗ್ಯಪೂರ್ಣ ಮತ್ತು ಸಮೃದ್ಧವನ್ನಾಗಿ ಮಾಡಲು
ಮತ್ತು ಸಮೃದ್ಧವನ್ನಾಗಿ ಮಾಡಲು
ಸಹಕರಿಸುತ್ತೇನೆ.
ಸಹಕರಿಸುತ್ತೇನೆ.
ಈ ಅಭಿಯಾನದಲ್ಲಿ ನಾನು ಪಾಲ್ಗೊಂಡು ನನ್ನ ಬಂಧು ಮಿತ್ರರು ಮತ್ತು ನೆರೆಹೊರೆಯರು ಭಾಗವಹಿಸಲು ಅವರನ್ನು
ಈ ಅಭಿಯಾನದಲ್ಲಿ ನಾನು ಪಾಲ್ಗೊಂಡು ನನ್ನ ಬಂಧು ಮಿತ್ರರು ಮತ್ತು ನೆರೆಹೊರೆಯವರು ಭಾಗವಹಿಸಲು ಓದ್ತಿರೋದು ಮಾಡು.
ಪ್ರಯತ್ನ ಮಾಡುತ್ತೇನೆ ಎಂದು
ಪ್ರಯತ್ನ ಮಾಡುತ್ತೇನೆ ಎಂದು.
ಪ್ರತಿಜ್ಞೆ ಮಾಡುತ್ತೇನೆ.
ಪ್ರತಿಜ್ಞೆ ಮಾಡುತ್ತೇನೆ.